ಮುಂಡರಗಿ ತಾಲೂಕನ್ನ ಸಂಪೂರ್ಣವಾಗಿ ಬರಗಾಲ ಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಬೇಕು ಎಂದು ಒತ್ತಾಯಿಸಿ ರಾಜ್ಯ ರೈತ ಸಂಘದ ತಾಲೂಕು ಘಟಕದ ಸದಸ್ಯರು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ನಮ್ಮ ಭೂಮಿ, ನಮ್ಮ ಜಮೀನು ನಾವೆಲ್ಲ ಕಳ್ಕೊಂಡು ಬೇರೆ ಬೇರೆ ನೀರು ಹೊಂಟೈತಿ. ಹಾಗಾಗಿ ಸುಮಾರು ಕೆಳಗೆ ಎಷ್ಟೋ ನೀರು, ಎಷ್ಟೋ TMC, ಮೊನ್ನೆ 18 TMC ಮೇಲೆ ಸಮುದ್ರಕ್ಕೆ ನೀರು ಬಿಟ್ಟರು. ಅದನ್ನೇ ನಮ್ಮ ರೈತರಿಗೆ ಈ ಸಲ ಕೊಟ್ಟಿದ್ದಂದ್ರೆ ನಾವು ಬದುಕೊಂತಿದ್ವಿ. ಹಾಗಾಗಿ ನಮ್ಗೆ ರೈತ ಡ್ರಿಪ್ಪನ್ನು ಬಂದ್ ಮಾಡಿ, ಯಾವ ಡ್ರಿಪ್ ಹೊಲ್ದಾಗ ಶುರು ಸರ್. ಇವತ್ತಿಗೆ ಡ್ರಿಪ್ ಬಂದಿದೆ, ಎಲ್ಲದೂ ಇಲ್ಲಿ ಎಲ್ಲಿಲ್ಲ, ಸುಮ್ಮನೆ ಸಾವಿರಾರು ಕೋಟಿ ತಿಂದಾರ. ಹಾಗಾಗಿ ಅದನ್ನೆಲ್ಲ ಬಂದ್ ಮಾಡಿ ಕಾಲುವೆ ಮೂಲಕ ನೀರು ಹರಿಸ್ಬೇಕು. ಮತ್ತು ಮೂರನೇದು ವಿಜಯನಗರ ಶುಗರ್ಸ್ ಫ್ಯಾಕ್ಟ್ರಿ ಭಾಳ ಮೋಸ ಮಾಡ್ತಾರೆ ರೈತರಿಗೆ. ಕೊಪ್ಪಳ ಭಾಗದ ರೈತರಿಗೆ 2800 ಟನ್ನಿಗೆ 28 ಕೊಟ್ಟರು 24, 25 ಸಾಲಿನಲ್ಲಿ. ಈ ಸರ್ತ ಉಡುಪಿ ನಮ್ಮ ಮುಂಡಿ ತಾಲೂಕು ರೈತರಿಗೆ 2565 ಕೊಟ್ಟರು. ಹಾಗಾಗಿ ನಮಗೆ 50,000 ಟನ್ ಇದ್ದವ್ರಿಗೆ 2800, ನಮ್ಮ 3 ಲಕ್ಷ ಟನ್ ಕೊಟ್ಟು ನಾವು ರೈತರು, ಈ ಭಾಗದ ರೈತರು ನಮ್ಗೆ 2065, ಸುಮಾರು ಅಂದಾಜು 6ರಿಂದ 7 ಕೋಟಿ ರೂಪಾಯಿ ನಮ್ಗೆ ಇನ್ನೂ ಬರ್ಬೇಕು ಬಾಕಿ.
ಸರ್, ಕಬ್ಬು ಹಚ್ಚಿದ್ರ ಕಡಿಯಕ್ಕೆ ಬರಬೇಕು, ಕಟಾವು ಮಾಡಕ್ಕೆ ಅಂದ್ರೆ ಕಬ್ಬು ಸರ್ ಇಲ್ಲಿ ಹಚ್ಚಲ್ಲ.
ಆ ಬಾಕಿ ಬರುವವರೆಗೂ ನಾವು ಫ್ಯಾಕ್ಟ್ರಿನ ಶುರು ಮಾಡಿಸ್ಕೊಡಲ್ಲ ಸರ್, ಯಾವುದೇ ಕಾರಣಕ್ಕೂ. ಆದ್ರೆ ನಮ್ದು 6ರಿಂದ 7 ಕೋಟಿ ನಮ್ಮ ಪರಿಹಾರ ಬಂದ್ರೆ ಮಾತ್ರ ನಾವು ಫ್ಯಾಕ್ಟ್ರಿ ಶುರು ಮಾಡ್ತೀವಿ. ಈಗಲೇ ಮುಖ್ಯಮಂತ್ರಿಗೆ, ತಹಶೀಲ್ದಾರ್ಗೆ ಮನವಿ ಮಾಡ್ಕೊಂತೀವಿ, ನಮ್ಗೆ ಏನಾದ್ರೂ 28 ಕೊಡದೆ ಹೋದ್ರೆ ಫ್ಯಾಕ್ಟ್ರಿನ ಬಂದ್ ಮಾಡಿಸ್ಕೊಡ್ತೀವಿ, ಬಂದ್ ಮಾಡಿಸ್ತೀವಿ.
ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಮಳೆ ಇಲ್ಲದ ಬೆಳೆಗಳೆಲ್ಲ ಒಣಗುತ್ತಿವೆ. ಹಾಗಾಗಿ ರೈತರು ತೊಂದರೆಗೆ ಸಿಲುಕಿದ್ದು ತಾಲೂಕನ್ನ ಸಂಪೂರ್ಣ ಬರಗಾಲ ಪೀಡಿತ ಪ್ರದೇಶವೆಂದು ಘೋಷಿಸಬೇಕು. ಸಿಂಗಾಟಾಲೂರು ಏತ ನೀರಾವರಿ ಯೋಜನೆಯ ಹೆಚ್ಚುವರಿ ಸರ್ವೆ ಮಾಡುತ್ತಿದ್ದು, ಯೋಜನೆ ಅಡಿ ಡ್ರಿಪ್ ಲೈನ್ ಬಂದ್ ಮಾಡಿ ಕಾಲುವೆ ಮೂಲಕ ನೀರು ಹರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಆಗ್ರಹಿಸಿದರು.
ನಮಗೆ ಬರ ಪರಿಹಾರ ಹೋದ ಸಲ ತಾರತಮ್ಯ ಆಗಿದೆ. ಏನು ತಾರತಮ್ಯ ಆಗಿದೆ ಅಂದರೆ GPS ಮಾಡಿದಂಥ ಹೊಲಕ್ಕಷ್ಟ ಪರಿಹಾರ ಕೊಟ್ಟರ. ನಮ್ಮ ತಾಲೂಕಿನಲ್ಲಿ 29,000 ಖಾತೆ ಇದ್ದು ಅದರ ಕೇವಲ 11,000 ಖಾತೆ ಅಷ್ಟ ಪರಿಹಾರ ಬಂದೈತಿ. ಇನ್ನು ಉಳಿದ ಖಾತೆಗೆ ಯಾರಿಗೂ ಪರಿಹಾರ ಬಂದಿಲ್ಲ. ಯಾಕಂದ್ರೆ ಇದು GPS ಆಧಾರ ಮೂಲಕ ನಮ್ಗೆ ಪರಿಹಾರ ಹಾಕ್ಯಾರ. ಆ GPS ಮೂಲಕ ಬರಗಾಲ ಅಂದ್ರೆ GPS ಪಾಪಿಎಸ್ ನೋಡಬಾರ್ದು, ಡೈರೆಕ್ಟ್ ನಮ್ಗೆ. ಯಾಕಂದ್ರೆ ಬೆಳೆನೇ ಇರಲ್ಲ, ಬರಗಾಲ ಬಿದ್ದಿಂದ ಬೆಳೆ ಎಲ್ಲಿ ಬರ್ತೈತಿ, ಬೆಳೆನೇ ಇರಲ್ಲ. ಆ ಡೈರೆಕ್ಟ್ ನಮ್ಗೆ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಬೇಕು. ಜಮಾ ಮಾಡ್ದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಆದ ಕಾರಣ ಮತ್ತು ರೈತರಿಗೆ ಯೂರಿಯಾ ಗೊಬ್ಬರ ಕೆಲವೊಂದು ಗೊಬ್ಬರದ ಅಂಗಡಿ ಮಾಲಕರು ಲಿಂಕ್ ತೊಗೊಂಡ್ರೆ ನಾವು ಗೊಬ್ಬರ ಕೊಡ್ತೀವಿ. ಒಂದು 10-26 ಆಗಲಿ, 20-20 13-0 ಆಗಲಿ, ಪೊಟ್ಯಾಶ್ ಆಗಲಿ, ಯಾರಿಗಾರ ಹೇಳ್ಕರಿ ನೀವು, ಏಡಿಗಾರ ಹೇಳ್ಕರಿ, ಯಾರಿಗಾರ ಹೇಳ್ಕರಿ, ನಾವು ಲಿಂಕ್ ತೊಗೊಂಡ್ರೆ ಅಷ್ಟೇ ಗೊಬ್ಬರ ಕೊಡ್ತೀವಿ ಅಂತ ಅನ್ನೋ ವಿಚಾರಗಳನ್ನು ಈ ನಮ್ಮ ಗೊಬ್ಬರದ ಅಂಗಡಿ ಮಾಲಕರು ಹೇಳಕತ್ತಾರ. ಯಾಕಂದ್ರೆ ಬರಗಾಲ ಬಿದ್ದೈತಿ, ರೈತರ ಹತ್ರ ಯಾರ ಹತ್ರ ರೊಕ್ಕಿಲ್ಲ. ಕೆಲವು ಸ್ವಲ್ಪ ಅಲ್ಲೇ ಅಲ್ಲೇ ಸ್ವಲ್ಪ ಸ್ವಲ್ಪ ನೀರಾವರಿ ಮಾಡ್ಕೊಂಡಿರ್ತಾರೆ, ಯೂರಿಯಾ ಗೊಬ್ಬರ ಸಿಗುವಲ್ದು. ಅದಕ್ಕೋಸ್ಕರವಾಗಿ ಅವ್ರಿಗೆ ಗೊಬ್ಬರದ ಅಂಗಡಿ ಮಾಲಕರಿಗೆ ಒಂದು ಸಭೆಯನ್ನು ಮಾಡಿ ಅವರಿಗೆ ಎಚ್ಚರಿಕೆಯನ್ನು ನೀಡಬೇಕಂತ ಹೇಳಿ ತಹಸೀಲ್ದಾರ್ ಮುಖಾಂತರ ನಾವು ಹೇಳ್ತಾ ಇದ್ದೇವೆ.
ಮುಂಡರಗಿ ಭಾಗದ ಎಲ್ಲ ರೈತರ ಒಂದು ಒಪ್ಪಿಗೆ ಮೇರೆಗೆ ಇವತ್ತು ನಮ್ಮ ತಹಸೀಲ್ದಾರ್ ಕಾರ್ಯಾಲಯ ಉದ್ಘಾಟನೆ ನಡೆದಿರುವ ಕಾರಣ ಇವತ್ತು ಇಲ್ಲಿ ಜೆ.ಎಸ್. ಪಾಟೀಲ್ ಸಾಹೇಬ್ ಶಾಸಕರು ಮತ್ತು ಲಮಾಣಿ ಸಾಹೇಬ್ ಶಾಸಕರು ಮತ್ತು ತಹಸೀಲ್ದಾರ್ ಮುಖಾಂತರ ನಾವು ಸರ್ಕಾರಕ್ಕೆ ನಮ್ಮ ಮನವಿ ಬೇಡಿಕೆಯನ್ನು ಅವ್ರ ಮುಂದೆ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಬೇಡಿಕೆಗಳು ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಈಗಾಗಲೇ ಕರೆಂಟನ್ನು ಕೊಡಕತ್ತಾರ. ಕರೆಂಟನ್ನು ಏನಪ್ಪ ಅಂತಂದ್ರೆ ಈಗ 25,000 ರೂಪಾಯಿ ಕೇಳಕತ್ತಾರ ಅವರು ನಮ್ಗೆ RR number ಕೊಡ್ಬೇಕಂದ್ರೆ. ಆ RR ನಂಬರ್ಗೆ ನಾವು ಫ್ರೀಯಾಗಿ ನಮಗೆ ರೈತರಿಗೆ ಒದಗಿಸ್ಬೇಕಂತ ನಮ್ಮ ಮನವಿ. ಆಮೇಲೆ ಈಗ ಏನಪ್ಪ ಅಂತಂದ್ರೆ ಬರಗಾಲ, ಪೂರ್ತಿ ಬರಗಾಲ ಬಿದ್ದೈತಿ. ರೈತರನ್ನ ಬೀಜ ಗೊಬ್ಬರ ಹೊಲಕ್ಕೆ ಹಾಕಿಸಿ ಮಳೆ ಕೈ ಕೊಟ್ಟು ಹೋಗ್ಬಿಟ್ಟೈತಿ. ಆ ರೀತಿ ಇರೋದ್ರಿಂದ ರೈತ ಭಾಳ ನಷ್ಟದಲ್ಲಿ ಅನುಭವಿಸಕತ್ತಾನ. ಆ ನಷ್ಟವನ್ನು ತುಂಬಬೇಕಾದ್ರೆ ನಾವೇನು ಮಾಡಬೇಕು? ರೈತರ ಸಾಲ ಮನ್ನಾ ಮಾಡಬೇಕು ಅನ್ನೋದು ನನ್ನ ಒತ್ತಾಯ.
ಗಂಗಾಪುರ ವಿಜಯನಗರ ಶುಗರ್ಸ್ನವರು 2024 ಹಾಗೂ 25ನೇ ಸಾಲಿನಲ್ಲಿ ಕಬ್ಬಿನ ಬೆಲೆಯಲ್ಲಿ ಕೊಪ್ಪಳ ಭಾಗದ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ 2800 ರೂಪಾಯಿಗಳಂತೆ ಪಾವತಿ ಮಾಡಿದ್ದಾರೆ. ಅದರಂತೆ ಈ ಭಾಗದ ರೈತರಿಗೆ 2800 ರೂಪಾಯಿಗಳಂತೆ ಪಾವತಿಸಬೇಕು. ಬಾಕಿ ಮೊತ್ತ 6 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಬಿಡುಗಡೆ ಮಾಡಬೇಕು. ಆ ಹಣ ಪಾವತಿ ಆಗುವವರೆಗೂ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಲು ಬಿಡುವುದಿಲ್ಲ ಎಂದು ಆಗ್ರಹ ವ್ಯಕ್ತಪಡಿಸಿದರು. Odachappa Tigari, 9 Live News, Gadag.